ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಓಂ ಶ್ರೀ ಕೇರಳ ಭಗವತಿ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಶ್ರೀ R K Rao Guruji. Mobile number ಒಂಬತ್ತು ಆರು ಒಂದು ಒಂದು ಎರಡು ಸೊನ್ನೆ ಎರಡು ಎರಡು ಆರು ಎರಡು. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ ಎರಡು ದಿನಗಳಲ್ಲಿ ಗ್ಯಾರಂಟಿ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ಸತಿಪತಿ ಕಲಹ, ಸಂತಾನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಡಿವೋರ್ಸ್ ಪ್ರಾಬ್ಲಮ್, ಸ್ತ್ರೀ ಪುರುಷ ವಶೀಕರಣ, ಹಣಕಾಸಿನ ಸಮಸ್ಯೆ, ಕೋರ್ಟ್ ಕೇಸ್, ಟ್ರಾನ್ಸ್ಫರ್, ಪ್ರಮೋಷನ್, ಕೆಲಸದಲ್ಲಿ ತೊಂದರೆ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಗುಪ್ತವಾಗಿ ಇಡಲಾಗುವುದು. ಇಂದೇ ಕರೆ ಮಾಡಿ. Mobile number nine six double one two zero double two six two.
ಮಾರುತಿ ವ್ಯಾನ್ ಮರಕ್ಕೆ ಡಿಕ್ಕಿ, ಚಾಲಕ ಸೇರಿ ನಾಲ್ವರಿಗೆ ಗಾಯ. ಚಿಂತಾಮಣಿ ಕೋಲಾರ ರಸ್ತೆಯ ಕಾಚಹಳ್ಳಿ ಗೇಟ್ ಬಳಿ ಮಾರುತಿ ವ್ಯಾನ್ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿಯ ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಚಾಲಕ ಹಾಗೂ ಕಾರಿನ ಮಾಲೀಕರು ಸೇರಿದಂತೆ ಆತನ ಪತ್ನಿ, ಇಬ್ಬರು ಮಕ್ಕಳು ಗಾಯಗೊಂಡಿರುವ ಘಟನೆ ಬುಧವಾರ ಬೆಳಗಿನ ಜಾವ ಸುಮಾರು ಏಳು ಗಂಟೆ ಸಮಯದಲ್ಲಿ ನಡೆದಿದೆ. ಅಪಘಾತದಲ್ಲಿ ಗಾಯಗೊಂಡವರನ್ನು ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯಲ್ಲಿರುವ ಕನಂಪಲ್ಲಿ ಬಡಾವಣೆಯ ನಿವಾಸಿಗಳಾದ ಮೂವತ್ತು ವರ್ಷದ ಮಂಜುನಾಥ್, ಇಪ್ಪತ್ತೆಂಟು ವರ್ಷದ ಪತ್ನಿ, ಮಕ್ಕಳಾದ ಐದು ವರ್ಷದ ಧನುಷ್ ಮತ್ತು ಹತ್ತು ತಿಂಗಳು ಅನುಮಿಕಾ ಎಂದು ಗುರುತಿಸಲಾಗಿದೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ರೋಜರ್ಪಲ್ಲಿ ಗ್ರಾಮದ ಗೇಟ್ ಬಳಿ ಪ್ರತಿ ಬುಧವಾರ ನಡೆಯುವ ವಾರದ ಸಂತೆಯಲ್ಲಿ ಬೆಳಗಿನ ತಿಂಡಿ ಮಾರಾಟ ಮಾಡುವ ಸಲುವಾಗಿ ಮನೆಯಲ್ಲಿ ತಿಂಡಿಯನ್ನು ಸಿದ್ಧತೆ ಮಾಡಿಕೊಂಡು ಮಾರುತಿ ವ್ಯಾನಿನಲ್ಲಿಟ್ಟುಕೊಂಡು ಚಿಂತಾಮಣಿಯಿಂದ ಕೋಲಾರ ರಸ್ತೆ ಮಾರ್ಗವಾಗಿ ಹೋಗುತ್ತಿದ್ದಾಗ ಚಿಂತಾಮಣಿ ಕೋಲಾರ ರಸ್ತೆಯ ಕಾಚಹಳ್ಳಿ ಗೇಟ್ ಬಳಿ ಈ ಅಪಘಾತ ನಡೆದಿದೆ. ಅಪಘಾತ ನಡೆದ ತಕ್ಷಣ ಸಮೀಪದ ಕಾಚಹಳ್ಳಿ ಗ್ರಾಮಸ್ಥರು ಮತ್ತು ಸದರಿ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರು ಗಾಯಾಳುಗಳನ್ನು ಆಂಬುಲೆನ್ಸ್ನಲ್ಲಿ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಪಘಾತದಲ್ಲಿ ಮಾರುತಿ ವ್ಯಾನ್ ಮುಂಭಾಗ ಸಂಪೂರ್ಣ ಜಖಂಗೊಂಡಿದೆ. ಇನ್ನು ಅಪಘಾತದಲ್ಲಿ ಮಂಜುನಾಥ್ರವರ ಬಲಗಾಲು ಮುರಿದಿದ್ದು, ಆತನಿಗೆ ಪತ್ನಿಗೆ ಪತ್ನಿ ಅಶ್ವಿನಿಗೆ ತಲೆಗೆ ಪೆಟ್ಟು ಬಿದ್ದಿದೆ. ಇನ್ನು ಐದು ವರ್ಷದ ಧನುಷ್ಗೆ ತರುಚಿತ ಗಾಯ ಆಗಿದೆ. ಇನ್ನು ಹತ್ತು ತಿಂಗಳ ಮಗು ಅನುಮಿಕಾಗೆ ಇತ್ತೀಚೆಗಷ್ಟೇ ಹೃದಯ ಸಂಬಂಧಿ ಕಾಯಿಲೆ ಚಿಕಿತ್ಸೆ ಮಾಡಿದ್ದು, ಮಗು ಪದೇ ಪದೇ ವಾಂತಿ ಮಾಡಿಕೊಳ್ಳುತ್ತಿರುವುದರಿಂದ ಪ್ರಥಮ ಚಿಕಿತ್ಸೆ ನೀಡಿದ ನಂತರ ನಾಲ್ಕು ಮಂದಿಯನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಸ್ಥಳಕ್ಕೆ ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
టైర్ పంచర్ అయింది తెలీదు, ఏమైంది తెలీదు.
నీ పేరు చెప్పు.
మంజునాథ.
ಯಾವ ఊరు నుంచి పోతా అనేది?
కన్నంపల్లి.
యాటి నుంచి వస్తాను మీరు?
కన్నంపల్లి ఇంకా పోతా ఉన్నింది.
యాటికే?
రోజర్పల్లి సంతకి.
ఎందరు ఉంది దాంట్లో?
నేను, మా యాడోళ్ళు, బిడ్డ.
అది ఎట్లయింది అని?
అదే పోతా ఉంటే స్పీడ్లో ఒక నలభైలో యాభైలో పోతా ఉంటే అది ముందు టైర్ ఏమనేది తెలియదు.